ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಮಾತಿನಿಂದ ನೊಂದು ಪುಡಾ ಅಧ್ಯಕ್ಷ ಸ್ಥಾನಕ್ಕೆ ಕೆ ಭಾಸ್ಕರ್ ಕೋಡಿಂಬಾಳರವರು ದಿಢೀರ್ ರಾಜೀನಾಮೆ ನೀಡಿದರು. ಪುತ್ತೂರು ಕಾಂಗ್ರೆಸ್ಸಿನ ಹಿರಿಯ ನಾಯಕನ ಈ ರಾಜೀನಾಮೆ ನಿರ್ಧಾರ ರಾಜಕೀಯ ವಲಯದಲ್ಲಿ ಸಂಚಲನ ಮೂಡಿಸಿದೆ. ನಾನು ಪುಡಾ ಅಧ್ಯಕ್ಷನಾಗಿ ಪದಗ್ರಹಣ ಆರಂಭಿಸಿದ ದಿನ ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಜಾರಿಯಾಯಿತು. ಅದು ಜೂನ್ ಆರರವರೆಗೂ ಇತ್ತು. ಬಳಿಕ ಸಿಕ್ಕಿದ ಇಪ್ಪತ್ತೆರಡು ದಿನದಲ್ಲಿ ಕಟ್ ಕನ್ವರ್ಷನ್ ಹಾಗೂ ಶ್ರೀ ಮಹಾಲಿಂಗೇಶ್ವರ ದೇಗುಲದ ಬಿಲ್ ಮಂಜೂರು ಮಾಡುವ ಕಾರ್ಯವನ್ನು ಮಾಡಿದ್ದೇನೆ. ನನ್ನನ್ನು ಯಾವುದೇ ಶಿಫಾರಸು ಇಲ್ಲದೆ ಶಾಸಕರು ಆಯ್ಕೆ ಮಾಡಿದ್ದು, ಅವರಿಗೆ ನನ್ನ ಕಾರ್ಯವೈಖರಿ ಇಷ್ಟವಾಗದಿದ್ದಾಗ ರಾಜೀನಾಮೆ ಸೂಕ್ತ ಎಂದು ಭಾವಿಸಿ ಈ ನಿರ್ಧಾರಕ್ಕೆ ಬಂದಿರುವುದಾಗಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಮೊದಲು ನಾನು ನನ್ನ ನೇಟಿವ್ ಪ್ಲೇಸ್ ಕಡಬ ಕೋಡಿಂಬಾಳ. ನಾನು ಕಡಬದಲ್ಲಿ ಎಂಟು ವರ್ಷ ಕಾಂಗ್ರೆಸ್ ಪಕ್ಷದ ವಲಯ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೆ. ಎಂಟು ವರ್ಷ. ಅದರಲ್ಲಿ ಸುಮಾರು ಹತ್ತು ಗ್ರಾಮಗಳು ಸೇರಿಕೊಂಡಿದ್ದವು. ಅದಾದ ನಂತರ ಅಲ್ಲಿ ಮತ್ತು ನನ್ನನ್ನು ಬ್ಲಾಕ್ ಅಧ್ಯಕ್ಷ ಮಾಡಬೇಕು ಅಂತೇಳಿ ಎಲ್ಲ ಜನ ಒತ್ತಾಯ ಮಾಡಿ ರಮಾನಾಥ ರೈ ಮೂಲಕ ಹೇಳಿಸಿದರು. ಆಗ ನಾನು ಪುತ್ತೂರಲ್ಲಿ ಸೆಟ್ಲಾಗಿದ್ದೆ. ಹಾಗಾಗಿ ನನ್ನನ್ನು ಬ್ಲಾಕ್ ಅಧ್ಯಕ್ಷ ಮಾಡುವಾಗ ನಾನು ಆಗಿನ ಜಿಲ್ಲಾಧ್ಯಕ್ಷರಾದ ರಮಾನಾಥ ರೈ ಹೋಗಿ ನನ್ನನ್ನು ಬೇಡ, ನನಗೆ ತೊಂದರೆ ಆಗ್ತದೆ, ನನ್ನ ಹುದ್ದೆಗೆ ನ್ಯಾಯ ಕೊಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ನಾನು ಬೇಡ ಅಂತ ಹೇಳಿ ಆ ಒಂದು ಹುದ್ದೆಯನ್ನು ವಿನಯವಾಗಿ ಬೇರೆಯವರಿಗೆ ಬಿಟ್ಟುಕೊಟ್ಟೆ. ಆ ಬಳಿಕ ನಾನು ಪುತ್ತೂರಿಗೆ ಬಂದು ಇಲ್ಲಿ ಸ್ವಲ್ಪ ರಾಜ ಕಾಂಗ್ರೆಸ್ ಪಕ್ಷದಲ್ಲಿ ಆ್ಯಕ್ಟಿವ್ ಆಗಿ ಆದೆ. ಇವರು ಮೊದಲು ಫಜಲ್ ರಹೀಮ್ ಬ್ಲಾಕ್ ಅಧ್ಯಕ್ಷ ಆಗಿರುವಾಗ ಅವರ ಇದರಲ್ಲಿ ನಾನು ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದೆ. ಅವರ ಅವಧಿ ಮುಗಿದ ಬಳಿಕ ಮೊಹಮ್ಮದ್ ಬಡಗನ್ನೂರವರು ಬ್ಲಾಕ್ ಅಧ್ಯಕ್ಷರಾದರು. ಅವರಲ್ಲಿ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೇನೆ. ಆನಂತರ ಈಗ ಇರತಕ್ಕಂಥ ಎಂ ಬಿ ವಿಶ್ವನಾಥ ರೈ ಅವರು, ಅವರ ಜೊತೆ ಸಹ ಪ್ರಧಾನ ಕಾರ್ಯದರ್ಶಿಯಾಗಿ ಇದ್ದೇನೆ, ಕೆಲಸ ಮಾಡಿಕೊಂಡಿದ್ದೇನೆ. ನಾನು ಕಡಬದಲ್ಲಿರುವಾಗ ಪಿ ಪಿ ವರ್ಗೀಸ್ ಅವರ ಚುನಾವಣಾ ಏಜೆಂಟಾಗಿ ಒಮ್ಮೆ ಕೆಲಸ ಮಾಡಿ ಅವರು ಆ ಸಂದರ್ಭದಲ್ಲಿ ಗೆದ್ದಿದ್ದರು ಜಿಲ್ಲಾ ಪಂಚ ಪಂಚ ಪರಿಷತ್ ಎಲೆಕ್ಷನಲ್ಲಿ. ಇಲ್ಲಿ ಶಕುಂತಲಾ ಶೆಟ್ಟಿ ಅವರು ಶಾಸಕರಾದ ಆಗುವ ಮೊದಲು ಅವರು ಸಹ ನನ್ನನ್ನು ಪುತ್ತೂರು ಬ್ಲಾಕಿನ ಪ್ರಚಾರ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿದರು. ಆ ನಂತರದ ಅವರು ಶಾಸಕರಾಗಿದ್ದಾಗ ಮತ್ತು ನನ್ನನ್ನು ನಿಮಗೆಲ್ಲ ಗೊತ್ತಿರಬೇಕು, ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿಯ ನಿರ್ದೇಶಕನಾಗಿ ಮಾಡಿ ಅಂಥ ಒಂದು ಮಂಡಳಿ ಇದೆ ಅಂತೇಳಿ ನಾನು ಅದರ ಡೈರೆಕ್ಟರ್ ಆಗುವಾಗ ಇಲ್ಲಿ ಗೊತ್ತಾಯಿತು ನಾನು ಭಾವಿಸಿ ಅದನ್ನು ಹೇಳಿದ್ದಾರೆ ಎಲ್ಲರೂ ಸಹ. ನಾವು ಉತ್ತರದಲ್ಲಿ ಬೀದಿ ನಾಟಕ ಅದು ಇದೆಲ್ಲ ಮಾಡಿ ಅದರ ಬಗ್ಗೆ ಒಂದು ಜನಜಾಗೃತಿ ಮಾಡುವ ಕೆಲಸವನ್ನು ಮಾಡಿದ್ದೆ. ಆ ಬಳಿಕ ಇವರು ನಮ್ಮ ಈಗಿನ ಶಾಸಕರು ಅವರಿಗೆ ಸೀಟಾಗಿ ಅವರು ಚುನಾವಣೆಗೆ ಬಂದಾಗ ಸಹ ನಾನು ಕೆಲಸ ಮಾಡಿದೆ. ಸುಮಾರು ನಲವತ್ತೈದು ದಿವಸದಲ್ಲಿ ಒಂದು ಐದು ಹತ್ತು ದಿವಸ ನಾನು ಕೋರ್ಟ್ ಕಚೇರಿಗೆ ಹೋಗಿದ್ದೇನೆ. ಬಾಕಿ ಇಡೀ ನಲವತ್ತು ದಿವಸ ನಾನು ಆ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದೆ. ಮತ್ತು ಅವರು ನನ್ನ ಮೇಲೆ ವಿಶ್ವಾಸ ಇಟ್ಟು ಏನೋ ನನ್ನ ಚುನಾವಣಾ ಏಜೆಂಟ್ ಸಹ ಮಾಡಿದರು. ಆಗ ನಾನು ಪ್ರಚಾರ ಸಮಿತಿ ಅಧ್ಯಕ್ಷ ಸಹ ಆಗಿದ್ದೆ. ಅವರು ನನ್ನ ಚುನಾವಣಾ ಏಜೆಂಟ್ ಮಾಡಿದ್ದಕ್ಕೆ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ. ಮತ್ತು ನನ್ನನ್ನು ಈ ಪೂಡಾ ಅಧ್ಯಕ್ಷ ಆಗುವ ಕುರಿತಾಗಿ ನನ್ನನ್ನು ಯಾವುದೇ ಶಿಫಾರಸಿಲ್ಲ ಹೊರಗಿನಿಂದ, ಅವರಾಗಿ ನಾನು ಮಾಡಿದಂದರೆ ನಾನು ಭಾವಿಸ್ತೇನೆ. ನಾನು ಬ್ಲಾಕ್ ಅಧ್ಯಕ್ಷರಲ್ಲಿ ಬಾರ್ಕಿ ಅವ್ರಿಗೆ ಕೇಳಿ ನನ್ನ ಹೆಸರನ್ನು ಸೂಚಿಸಿದ್ದು ಯಾರು ಅಂತೇಳಿ. ಅದಕ್ಕೆ ಅವರು ಅದು ಶಾಸಕರೇ ನಿಮ್ಮ ಹೆಸರನ್ನು ಸೂಚಿಸಿದ್ದು, ಬೇರೆ ಬಾಹ್ಯ ಒತ್ತಡ ಯಾವ ಯಾವುದಿಲ್ಲ ಅಂತ ಹೇಳಿ ಹೇಳಿದರು. ಹಾಗೆಯೇ ನಾನು ಅದನ್ನು ಒಪ್ಪಿಕೊಂಡೆ. ಮಾರ್ಚ್ ಹದಿನಾರಕ್ಕೆ ನಾನು ಅದನ್ನು ಜವಾಬ್ದಾರಿಯನ್ನು ವಹಿಸಿಕೊಂಡೆ. ಅದೇ ದಿವಸ ಮಧ್ಯಾಹ್ನ ನಂತರ ಇದು ಮೂರು ಗಂಟೆಗೆ ಲೋಕಸಭಾ ಚುನಾವಣೆ ಘೋಷಣೆ ಆಯಿತು. ಹಾಗಾಗಿ ಘೋಷಣೆ ಆಗಿ ಜೂನ್ ಆರರ ತನಕ ಇದು ನೀತಿ ಸಂಹಿತೆ ಜಾರಿಯಲ್ಲಿತ್ತು. ಹಾಗಾಗಿ ಜೂನ್ ಆರರ ತನಕ ನಮಗೆ ಯಾವುದೇ ಪೂಡಾದಲ್ಲಿ ಕೆಲಸ ಕಾರ್ಯ ಮಾಡಲಿಕ್ಕೆ ಆಗಲಿಲ್ಲ, ನಾವು ಜವಾಬ್ದಾರಿ ವಹಿಸಿಕೊಂಡರು ಸಹ. ಆನಂತರ ನಾವು ನಿಗದಿತ ಅವಧಿಯ ನೋಟಿಸನ್ನೆಲ್ಲ ನೀಡಿ ಜೂನ್ ಹತ್ತೊಂಬತ್ತಕ್ಕೆ ನಾವು ಪ್ರಥಮ ಸಭೆಯನ್ನು ಮಾಡಿದ್ದೇವೆ. ಪ್ರಮ ಪ್ರಥಮ ಸಭೆಯಲ್ಲಿ ಇಲ್ಲಿ ನನಗೆ ಏನಂತ ಹೇಳಿದರೆ, ಮುಖ್ಯವಾಗಿ ಈ ಪೂಡಾದಲ್ಲಿರೋ ಸಮಸ್ಯೆ ಅಂದರೆ ಕಟ್ ಕನ್ವರ್ಷನ್ ನಿಮಗೆ ಗೊತ್ತಿರ್ಬೋದು. ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸವಿಯ ನಂತರ ಆದ ಕನ್ವರ್ಷನನ್ನು ತುಂಡು ತುಂಡು ಮಾಟ ಮಾರಿ ಮಾಡಿ ಮಾರಾಟ ಮಾಡಿದರೆ ಅವರಿಗೆ ಅಪ್ರೂವ್ಡ್ ಲೇಔಟ್ ಪ್ಲ್ಯಾನ್ ಸಿಗುವುದಿಲ್ಲ, ಮನೆ ಕಟ್ಟಲಿಕ್ಕೆ ಕಟ್ಟಡ ಕಟ್ಟಲಿಕ್ಕೆ ಆಗುವುದಿಲ್ಲ. ಅದು ದೊಡ್ಡ ಸಮಸ್ಯೆ. ಜನರು ಬಹಳಷ್ಟು ಅದನ್ನು ಹೇಳಿದರು. ಇದು ಏನು ಸಮಸ್ಯೆ ಅಂತೇಳಿ ನಾನು ಅದರೊಳಗೆ ಸ್ವಲ್ಪ ಅದರ ಬಗ್ಗೆ ಅಧ್ಯಯನ ಮಾಡಿದೆ. ಅಧ್ಯಯನ ಮಾಡಿ ಅದನ್ನು ಆದಷ್ಟು ಬೇಗ ಶೀಘ್ರ ಪರಿಹರಿಸಬೇಕು ಅಂತ ಹೇಳಿ ನಾನು ಅದರ ಬಗ್ಗೆ ಒಂದು ಯೋಚನೆ ಇತ್ತು. ಅದನ್ನೇ ನಾವು ಪ್ರಥಮ ಸಭೆಯಲ್ಲಿ ಇತರ ಅಜೆಂಡಾದ ಬಗ್ಗೆ ಇದನ್ನು ಸಹ ಒಂದು ಅಧ್ಯಕ್ಷರ ಅನುಮತಿ ಮೇರೆಗೆ ಇತರ ವಿಷಯಗಳು ಅಂತ ಹೇಳುವ ವಿಚಾರದಲ್ಲಿ ಇದನ್ನು ಕೈಗೆತ್ತಿಕೊಂಡು ಅದರ ಬಗ್ಗೆ ಅಧ್ಯಯನ ಮಾಡಿದಾಗ mangalore ಮತ್ತು udupi ಯಲ್ಲಿ ಒಂದು ಸಣ್ಣ ವಿನಾಯಿತಿ ಉಂಟು, ಸಂಪೂರ್ಣ ವಿನಾಯಿತಿ ಅಂತ ಹೇಳುವುದಿಲ್ಲ. ಅಲ್ಲಿ ಹೇಗೆ ಅಂತ ಹೇಳಿದರೆ, ಈ ಕಟ್ ಕನ್ವರ್ಷನ್ ಬಗ್ಗೆ ಒಂದು ಸಾವಿರ ಚದರ ಮೀಟರ್ ಅಂದರೆ ಅದು ಹತ್ತಿರ ಹತ್ತಿರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಏಳು ಸೆನ್ಸ್ ಜಾಗ ಆಗ್ತದೆ, ಟ್ವೆಂಟಿ ಫೋರ್ ಪಾಯಿಂಟ್ ಸೆವೆನ್. ಅದರ ಒಳಗಿನ ಕನ್ವರ್ಷನ್ ಆದ ಕಟ್ ಕನ್ವರ್ಷನ್ ಸಮಸ್ಯೆಗೆ ಗೈಡೆನ್ಸ್ ವ್ಯಾಲ್ಯೂ ಮಾರ್ಗದರ್ಶಿ ಅಮೌಂಟ್ ಹದಿನೈದು ಪರ್ಸೆಂಟ್ ಕಟ್ಟಿದರೆ ಸರ್ಕಾರಕ್ಕೆ, ಪೂಡಕ್ಕೆ ಅಥವಾ ಮೂಡಕ್ಕೆ ಅವರಿಗೆ ಇದು ಕೊಡಬೇಕು ಅಂತೇಳಿ. ಇಪ್ಪತ್ತೈದು ಸೆನ್ಸ್ಗಿಂತ ಮೇಲೆ ಒಂದು ಎಕರೆಯವರೆಗೆ ಇದ್ದರೆ ಅಂಥ ಸಮಸ್ಯೆಗೆ ಏನಂತ ಹೇಳಿದರೆ ಅವರ ಅಮೌಂಟ್ ಕಟ್ಟಿದರೆ ಸಾಕಾಗೋದಿಲ್ಲ, ಕಟ್ಟಲಿಕ್ಕೆ ಆಗೋದಿಲ್ಲ. ಅದರ ಬದಲು ಅನುಮತಿ ಇಲ್ಲದೆ ಇಲ್ಲ ಅಪ್ರೂವ್ ಲೇಔಟ್ ಪ್ಲ್ಯಾನ್ ಮಾಡದೆ ಅವರು ಮಾಡಿ ಆಗಿದೆ ಅಂಥ ಸಂದರ್ಭದಲ್ಲಿ ಅಲ್ಲಿ ಫಿಫ್ಟೀನ್ ಪರ್ಸೆಂಟ್ ಜಮೀನನ್ನು ಅವರು ಅಲ್ಲಿ ಮೂಡ ಮಂಗಳೂರದೇ ಮೂಡಕ್ಕೆ ಅಲ್ಲಿ ಏನು ಊಡಕ್ಕೆ ಬಿಟ್ಟುಕೊಡಬೇಕು. ನಾವು ಅದನ್ನು ಸ್ಟಡಿ ಮಾಡಿ ಅದನ್ನೇ ಪುತ್ತೂರಿಗೆ ಸಹ ಆ ತಿದ್ದುಪಡಿಯನ್ನು ತರಬೇಕು ಅಂತೇಳಿ ನಾವು ನಿರ್ಣಯವನ್ನು ಮಾಡಿ ನಾವು ಸರ್ಕಾರಕ್ಕೆ ಸೆಕ್ಷನ್ ಹದಿನಾಲ್ಕು ಇ ಪ್ರಕಾರ ಒಂದು ಅವಕಾಶ ಇದೆ ತಿದ್ದುಪಡಿ ಮಾಡಲಿಕ್ಕೆ ಈ ನಿಯಮಾವಳಿಯನ್ನು, ಅದನ್ನು ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಇಪ್ಪತ್ತು ಕಳೆದ ಜೂನ್ ಇಪ್ಪತ್ತಾರಕ್ಕೆ ಪತ್ರವನ್ನು ಬರೆದಿದ್ದೇವೆ. ಇದರ ನಿರ್ಣಯದ ಕಾಪಿ ನನ್ನ ಹತ್ರ ಉಂಟು, ಬರೆದಿದ್ದೇನೆ. ಮತ್ತು ಈ ಬಗ್ಗೆ ಪ್ರತ್ಯೇಕವಾಗಿ ಶಾಸಕರ ನೇತೃತ್ವದಲ್ಲಿ ನಮ್ಮ ಮೆಂಬರ್ ಸೆಕ್ರೆಟ್ರಿ ಮತ್ತು ಪುತ್ತೂರು ನಗರಸಭೆಯ ಆಯುಕ್ತರನ್ನು ಕರೆಸಿ ಈ ಸಮಸ್ಯೆಯನ್ನು ಹೇಗೆ ಪರಿಸ್ ಪರಿಹರಿಸ್ಬೋದು ಅಂತ ಹೇಳೋ ಬಗ್ಗೆ ಚರ್ಚೆಯನ್ನು ಸಹ ಮಾಡಿದ್ದೇವೆ. ಇದು ಇಷ್ಟು ನಾನು ಈ ಶ್ ಅಂದರೆ ನನಗೆ ಕೆಲಸ ಮಾಡಲಿಕ್ಕೆ ಸಿಕ್ಕಿದ ಅವಧಿ ಬಹಳ ಶಾರ್ಟ್. ಹತ್ತೊಂಬತ್ತಕ್ಕೆ ಮೀಟಿಂಗ್ ಮಾಡಿದ್ದು, ಹತ್ತೊಂಬತ್ತು ಅಂದರೆ ಈಗ ಇಪ್ಪತ್ತೆರಡು ದಿವಸ ಆಯಿತು ಅಷ್ಟೇ. ನಾನು ಈ ಪತ್ರಿಕಾಗೋಷ್ಠಿ ಯಾಕೆ ಕರೆಯುವುದು ಅಂತ ಹೇಳಿದರೆ, ನಿನ್ನೆಲ್ಲ ಮೊನ್ನೆ ಹನ್ನೊಂದನೇ ತಾರೀಕಿಗೆ ನನಗೆ ಶಾಸಕರಿಂದ ಬೆಂಗಳೂರಿಂದ ಫೋನ್ ಬಂತು. ಅವರು ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ನೀವು ಕೆಲಸ ಮಾಡೋದು ಸಾಲದು, ಈ ರೀತಿ ಇದು ಅಸಮಾಧಾನದಲ್ಲಿ ಮೇನ್ ಇದ್ದ ಪಾಯಿಂಟ್ ಏನು ಹೇಳಿದರೆ, ಈಗ ಪೂಡ ಡೆಡ್ ಆಗಿದೆ ಅಂತ ಹೇಳಿದರು. ಮತ್ತು ಈ ರೀತಿಯಾಗಿ ಜನರು ಸಹ ಮಾತಾಡಿಕೊಳ್ಳಿಕ್ಕೆ ಶುರು ಮಾಡ್ತಾರೆ ಅಂತ ಒಂದು ಮಾತನ್ನು ಹೇಳಿದರು. ನಾನು ಇದುವರೆ ಇದುವರೆಗೆ ಸಹ ಇನ್ನೊಬ್ಬರು ಮಾತಾಡಿಕೊಳ್ಳುವಂಥ ಕೆಲಸವನ್ನು ನಾನು ಮಾಡಲಿಕ್ಕೆ ಹೊರಡಲಿಲ್ಲ ನನ್ನ ಇಡೀ ಜೀವಮಾನದಲ್ಲಿ. ಹಾಗಾಗಿ ನಾನು ಮತ್ತು ಸಹ ಇದು ಗಡಿಬಿಡಿಯ ತೀರ್ಮಾನ ಅಲ್ಲ, ಎರಡು ದಿವಸ ಟೈಮ್ ತಗೊಂಡೆ. ಹನ್ನೊಂದಕ್ಕೆ ಅವರ ಫೋನ್ ಬಂದದ್ದು, ಇವತ್ತು ಹದಿಮೂರು ತಾರೀಕು. ನಾನು ಅಂದರೆ ಅವರ ಅವರ ಒಂದು ಏನು ಮಟ್ಟಕ್ಕೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ದೃಷ್ಟಿಯಿಂದ ನಾನು ಇವತ್ತು ಸರ್ಕಾರಕ್ಕೆ ನನ್ನ ರಾಜೀನಾಮೆ ಪತ್ರವನ್ನು ಸಲ್ಲಿಸಿದ್ದೇನೆ. ಈಗಾಗಲೇ ಕ ಸಲ್ಲಿಸಿ ಆಗಿದೆ. ಹಾಗಾಗಿ ಮತ್ತು ನನಗೆ ಸ್ವಲ್ಪ ಕೆಲಸ ಮಾಡಬೇಕು ಆಸಕ್ತಿ ಇತ್ತು, ಬಟ್ ಆಗೋದಿಲ್ಲ ಅದು. ನಾನು ಈಗ ಫಸ್ಟ್ ಮೀಟಿಂಗಲ್ಲಿ ನಮ್ಮ ಕೆರೆ ಅಭಿವೃದ್ಧಿಯ ಬಗ್ಗೆ ದೇವಸ್ಥಾನದ್ದು ಸೆಕೆಂಡ್ ಬಿಲ್ ಹದಿನೇಳುವರೆ ಲಕ್ಷ ಫಸ್ಟ್ ಮೀಟಿಂಗಲ್ಲಿ ನಾವು ಅವರಿಗೆ ಗುತ್ತಿಗೆ ಕೊಡಬೇಕು ಅಂತೇಳಿ ಅದನ್ನು ಅನುಮತಿ ಕೊಟ್ಟಿದ್ದೇವೆ. ಅದಲ್ಲದೆ ಇನ್ನೂ ಅಷ್ಟು ಅದನ್ನು ಅಭಿವೃದ್ಧಿಪಡಿಸಲಿಕ್ಕೆ ಒಂದು ಕೋಟಿಯ ಪ್ರಸ್ತಾವನೆ ಇತ್ತು, ಅದನ್ನು ಸಹ ನಾವು ನೆಕ್ಸ್ಟ್ ಮೀಟಿಂಗಲ್ಲಿ ಮಾಡೋದ್ರಲ್ಲಿ ಇದ್ದೆವು. ಯಾಕಂದರೆ ನನಗೆ ಮತ್ತು ಸಂತೋಷ ಅಂತ ಹೇಳಿದರೆ, ನಮ್ಮ ನನ್ನ ಒಟ್ಟಿಗಿದ್ದ ಎಲ್ಲ ಮೂರು ಸದಸ್ಯರು ಸಹ ನನಗೆ ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅದರಲ್ಲಿ ಲ್ಯಾಂಡ್ಸ್ ಇದ್ದಾರೆ, ಅನ್ವರ್ ಇದ್ದಾರೆ, ಮತ್ತು ಇವರು ನಿಹಾಲ್ ಇದ್ದಾರೆ. ಅವರು ದೇವಸ್ಥಾನದ ವಿಚಾರ ಆಗುವಾಗ ಆ ಕೆರೆಗೆ ಹಣ ಇಡುವುದಕ್ಕೆ ಯಾರೂ ಆಕ್ಷೇಪ ಮಾಡಲಿಲ್ಲ, ಬೇಡ ಅಂತೇಳಿ. ಯಾಕಂದರೆ ಪಬ್ಲಿಕ್ ಫಂಡ್ ಆದರೂ ಸಹ ಅದಕ್ಕೆ ಹಾಕಲಿಕ್ಕೆ ಯಾರು ಆಕ್ಷೇಪಣೆ ಮಾಡಿಲ್ಲ. ಇದು ಸಂತೋಷದ ವಿಚಾರ. ಅವರೆಲ್ಲರ ಸಹಕಾರ ಸಿಕ್ಕಿದೆ. ಏನೋ ನನ್ನ ಬಗ್ಗೆ ಶಾಸಕರಿಗೆ ಅಸಮಾಧಾನ ಉಂಟು, ಹಾಗಾಗಿ ನಾನು ಅಸಮಾಧಾನ ಇದ್ದುಕೊಂಡು ಅಲ್ಲಿ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ನಾನು ಇವತ್ತು ರಾಜೀನಾಮೆ ಸಲ್ಲಿಸಿದ್ದೇನೆ. ಇದನ್ನು ಮಾಧ್ಯಮಕ್ಕೆ ತಿಳಿಸುವ ಅಂತೇಳಿ ನಾನು ಬಂದದ್ದು. ಯಾಕಂದರೆ ಯಾವ ಕಾರಣಕ್ಕೆ ಅಂತೇಳಿ ಗೊಂದಲ ಬೇಡ ಜನರಲ್ಲಿ ಅಂತ ಹೇಳಿ ಹೇಳಿ ತಮ್ಮ ಒಂದು ಇದನ್ನು ಪತ್ರಿಕಾಗೋಷ್ಠಿನ ಕರೆದಿದ್ದೇನೆ. ಹಾಗಾಗಿ ಮುಂದಕ್ಕೆ ಬರತಕ್ಕಂಥ ಯಾರು ಅಧ್ಯಕ್ಷರು ಇಂದ ಉತ್ತಮವಾದ ಕೆಲಸ ಆಗಲಿ ಅಂತೇಳಿ ಕೇಳಿಕೊಂಡು ನನ್ನ ಈ ಒಂದು ಗೋಷ್ಠಿಯನ್ನು ಮುಗಿಸ್ತೇನೆ.
ಸರ್, ಇದನ್ನು ಎಕ್ಸ್ಪೆಕ್ಟ್ ಮಾಡಬೇಕಾದ್ದು ಯಾರು ರಾಜೀನಾಮೆಯನ್ನು ಅಂಗೀಕಾರ ಮಾಡಬೇಕಾದ್ರೆ?
ಅದು ಸರಕಾರ ಅಂತ ಇದೆ ಆ್ಯಕ್ಟಲ್ಲಿ. ಸರಕಾರ ಅಂದರೆ ಇದು ನಗರಾಭಿವೃದ್ಧಿ ಇದರ ಸೆಕ್ರೆಟ್ರಿ ಅವರು.
ಈಗ ಮತ್ತೆ ನಿಮಗೆ ವಾಪಸ್ ಶಾಸಕರು ಕೇಳಿದರೆ ರಾಜೀನಾಮೆಯನ್ನು ತಗೊಳ್ಳಿ.
ಇಲ್ಲ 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 ತಗೊಳ್ಳೋದಿಲ್ಲ. ಇಲ್ಲ,
ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಮುಂದುವರಿತೀರಿ?
ಪಕ್ಷದಲ್ಲಿ ಇರ್ತೇನೆ. ಪಕ್ಷ ನನಗೆ ಬಹಳಷ್ಟು ಮ ಗೌರವವನ್ನು ಕೊಟ್ಟಿದೆ, ಎಲ್ಲ ಮಾಡಿದೆ, ಅದನ್ನು ಬಿಡುವುದಿಲ್ಲ.
ಸ್ವಲ್ಪ ಕಡಿಮೆ ಮಾಡಿದ್ರ ಅಂತ.
ಇಲ್ಲ ಇಲ್ಲ
ಇಲ್ಲ, ಏನು ರೀಸನ್ ಏನಿರ್ಬೋದು ಅಂತ, ಅಸಮಾಧಾನಕ್ಕೆ ರೀಸನ್ ಏನು?
ಅಲ್ಲ, ಅವರದ್ದು ಏನಂತ ಅವರ ಹತ್ರ ಕೇಳಬೇಕಷ್ಟೇ, ನನಗೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಅವರ ಅವರ ವೇಗಕ್ಕೆ
ಅಲ್ಲ ಕೊಡಿಂಬಳ, ಈಗ ಒಂದು ಆ, ಈಗ ಒಂದು ಆ, ಪೂರಾ ಡೆಡ್ ಆಗಿದೆ ಮತ್ತು ನೀವು ಕೆಲಸ ಮಾಡೋದು ಸಾಕ್ ಸಾಕಾಗುದಿಲ್ಲ ಅನ್ನೋ ಒಂದು ಮಾತಿಗೆ ಅಷ್ಟೇ ನೀವು ರಾಜೀನಾಮೆ ಕೊಟ್ಟಿರುವಂಥದ್ದು, ಅಥವಾ ಅದ್ರ ಬೇರೆ ಏನಾದರೂ ಇದೆಯಾ ಅದರ ಹಿಂದೆ?
ಸಾಕಾಗುವುದಿಲ್ಲ. ಹೌದು. ಮತ್ತು ಮತ್ತೆ ಒಂದು ಪಾಯಿಂಟ್ ಹೇಳಿದ್ದು, ಇನ್ನು ಜನ ಮಾತಾಡಲಿಕ್ಕೆ ಶುರು ಮಾಡಿಕೊಳ್ತಾರೆ ಇದರ ಬಗ್ಗೆ ಅಂತ ಹೇಳಿದರು. ಮೂರು ವಿಷಯ ಇರುವುದು ಅದರಲ್ಲಿ.
ಅದೇ ಕಟ್ ಕನ್ವರ್ಷನ್ ಇದು ಸಾಲ್ವ್ ಆಗಲಿಲ್ಲ ಅಂತೇಳಿ ಅವರಿಗೆ.
ಅವರೇ ಅದು ಯಾಕೆಂತ ಗೊತ್ತಿಲ್ಲ, ಅದನ್ನೇ ಹೇಳಲಿಲ್ಲ ಅವರು. ನಾವು ಅದು ಅದರ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದೇವೆ ನಾವು.
ಅಲ್ಲ, ಬೇರೆ ಆಸಕ್ತಿ ಅಲ್ಲ, ನಿಮ್ಗೆ ಗೊತ್ತಿರುವ ಹಾಗೆ ಬೇರೆ ಆಸಕ್ತರಿದ್ದಾರೆ ಅಲ್ಲಿಗೆ,
ಅಲ್ಲ, ಆಗ
ಎಲ್ಲಿಗೆ
ಆ ಪ- ಆ ಕುರ್ಚಿಗೆ?
ಪೂರ ಅಧ್ಯಕ್ಷ ಸ್ಥಾನಕ್ಕೆ
ಅದಿರ್ಬೋದು, ಅವರಿಂದಾಗಿ ಅಲ್ಲ ಇದು. ನಾನೀಗ ಆಗಿ ಆಗಿದೆ ಅಲ್ಲ, ಆಸಕ್ತರು ಮೊದಲು ಇದ್ದರು. ನಾನು ಆದ ನಂತರ ನನ್ನ ನನ್ನ ಆಯ್ಕೆಗೆ ಯಾರೂ ಅಪಸ್ವರ ಎತ್ತಲಿಲ್ಲ.
ಆದ್ರೂ ಒಮ್ಮೆ ಶಾಸಕರ ಹತ್ರ ಮಾತಾಡೋದಿತ್ತಲ್ಲ ಅದರ ನಂತರಕ್ಕೆ.
ಇಲ್ಲ, ಮಾತಾಡಿದರೆ ಅವರು ನನ್ನನ್ನು ಪುನಃ ಒತ್ತಾಯ ಮಾಡ್ತಾರೆ. ನಾನು ನಿಜವಾಗಿ ಏನಾದರೂ ಒಂದು ಡಿಸಿಷನ್ ತಗೊಳ್ಳುವಾಗ, ರಾಜಕೀಯ ಪಕ್ಷದ ಬಗ್ಗೆ ಡಿಸಿಷನ್ ತಗೊಳ್ಳುವಾಗ ನಾನು ನಾವು ಬ್ಲಾಕ್ ಅಧ್ಯಕ್ಷರು, ಎರಡು ಬ್ಲಾಕ್ ಅಧ್ಯಕ್ಷರನ್ನು ಹೆಚ್ಚಾಗಿ ಚರ್ಚಿಸ್ತೇನೆ.
ಅಲ್ಲ, ನಿಮ್ಮ ಯಾವ
ಮತ್ತು ನನ್ನ ಸಹೋದ್ಯೋಗಿ ಮಿತ್ರ ಕುಂಬ್ರ ದುರ್ಗಾ ಪ್ರಸಾದ್ ಚರ್ಚಿಸ್ತೇನೆ. ಈ ಬಗ್ಗೆ ನಾನು ಯಾರ ಚರ್ಚೆ ಮಾಡಲಿಲ್ಲ. ನನ್ನ ಆತ್ಮಸಾಕ್ಷಿಗೆ ಸರಿಯಾಗಿ ನನ್ನೊಳಗೆ ಚರ್ಚೆ ಮಾಡಿ ಎರಡು ದಿವಸ ಈ ತೀರ್ಮಾನವನ್ನು ತಗೊಂಡದ್ದು.
ಹಾಗಲ್ಲ, ಈಗ ಸ- ಇಬ್ಬರು ಬ್ಲಾಕ್ ಅಧ್ಯಕ್ಷರು ರಾಜೀನಾಮೆ ಅಂದ್ರೆ ನಾವು ಇನ್ನು ವರ್ಕ್ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ
ಈಗ ನೀವು ಹಿಂದೆ ಸರಿತಾ ಇದ್ದೀರಿ ಅಲ್ಲ, ಏನಾದರೂ ಪುತ್ತೂರು ಕಾಂಗ್ರೆಸ್
ಅಲ್ಲ, ಅವರದ್ದು ಅವರ ಅವಧಿ ಮುಗಿದು ಅವರು ಇದು ಬಿಟ್ಟದ್ದು, ಅದಕ್ಕೆ ಇದಕ್ಕೇನು ಸಂಬಂಧ ಇಲ್ಲ.
ಅಲ್ಲ, ಈ ಅವಧಿ ಬ್ಲಾಕ್ ಅಧ್ಯಕ್ಷರಲ್ಲಿ
ಅಲ್ಲ, ಅ- ಅವಧಿ ಮುಗ್ದರೂ ಕೂಡ
ಹ್ಞೂ
ಅವಧಿ ಮತ್ತೊಂದು ಅವಧಿಗೆ ಟ್ರೈ ಮಾಡುವವರು ಇರುವುದಲ್ಲ ಅಲ್ಲಿ.
ಅದಕ್ಕೊಂದು ಕಾರಣ ಇದೆ.
ಹೇಗೆ
ಅವಧಿ ಅನ್ನುವಂಥದ್ದು ಅವರು ಕಾರಣ ಕೊಟ್ಟಿರುವಂಥದ್ದು.
ಅದೇ ಒಂದು ಅವಧಿ ಅವರಿಗೆ, ಎರಡು ಇಬ್ಬರಿಗೆ ಅದೊಂದು ಅವಧಿ.
ಅದರ ಬಗ್ಗೆ ನಾನು ಹೇಳಲಿಕ್ಕಾಗೋದಿಲ್ಲ, ಅದನ್ನು ಅವರೇ ಬೇಕು.
ಅಲ್ಲ, ಓಕೆ, ಅದಲ್ಲ, ಆದ್ರೆ ಇಂಥದ್ದೇ ಘಟನೆ ನಿಮ್ಮಲ್ಲಿ ನಡೆದಿದೆಯಾ?
ಅವರು ಅವರು ಹೇಳಿದ ಪ್ರಕಾರ ಅವರ ಅವಧಿ ಮುಗಿದ ಕಾರಣ ನಾನು ಬಿಟ್ಟಿದ್ದೆ ಅಂತ ಹೇಳಿದರು. ನಾನು ಅದನ್ನು ಹೌದು ಅಂತೇಳಿ ಒಪ್ಪಿಕೊಂಡಿದ್ದೆ.
ಓಕೆ.
ನಾನು
ಈಗ ರಾಜೀನಾಮೆ ಪತ್ರ ಎಲ್ಲಿ ಕೊಟ್ಟದ್ದು ಈಗ?
ನಾನು ಇದು ರಿಜಿಸ್ಟರ್ ಪೋಸ್ಟಲ್ಲಿ ಕಳಿಸಿದ್ದೇನೆ. ಈಗ ಮೇಲ್ ಸಹ ಮಾಡ್ತೇನೆ ಇವತ್ತು ಇವತ್ತು ಇವತ್ತು.
ಇವತ್ತಾ ಇವತ್ತು
ಶಾಸಕರಲ್ಲಿ ಈ ಮಾತು ಮಾಹಿತಿ ಕೊಟ್ಟಿದ್ದೀರಾ ರಾಜೀನಾಮೆ ಕೊಡುವ?
ಯಾರಿಗೆ ಹೇಳಲಿಲ್ಲ, ಹೇಳಿದರೆ ಅದಕ್ಕೆ ಅಡ್ಡಿಪಡಿಸದ ದೃಷ್ಟಿಯಿಂದ ನಾನು ಇದನ್ನು ಎಲ್ಲಿ ಹೊರಗೆ ಹಾಕಲಿ, ನಿಮ್ಮ ಮುಂದೆ ಮುಂದೆ ಹೊರಗೆ ಹಾಕ್ತಾ ಇದ್ದೇನೆ.
ಅದಕ್ಕಿಂತ ಮೊದಲು.